ವೈದ್ಯರ ವರ್ಗಾವಣೆಯಿಂದ ಬಡ ರೋಗಿಗಳಿಗೆ ಸಂಕಷ್ಟ ಶುರುವಾಗಿದೆ. ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಸಾಮಾಜಿಕ ಹೋರಾಟಗಾರರು ಧರಣಿ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಮೆಡಿಕಲ್ ಮಾಫಿಯಾ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ತಕ್ಷಣ ವೈದ್ಯರನ್ನ ನಿಯೋಜಿಸಬೇಕು, ನಿಯೋಜನೆ ಮಾಡದೇ ಇದ್ರೆ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. bagalkote ಜಿಲ್ಲಾಸ್ಪತ್ರೆಯಲ್ಲಿ 8 ವೈದ್ಯರು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು. ಸಡನ್ ಆಗಿ 8 ವೈದ್ಯರನ್ನ ವರ್ಗಾವಣೆ ಮಾಡಲಾಗಿದೆ. ಯಾಕಾಗಿ ವರ್ಗಾವಣೆ ಮಾಡಿದ್ರು? ವರ್ಗಾವಣೆ ಮಾಡೋದಕ್ಕೆ ಕಾರಣ ಬೇಕಲ್ವಾ? ವರ್ಗಾವಣೆ ಮಾಡ್ತಾ ಇದ್ದೀರಿ ಅಂತ ಅಂದ ಮಾತ್ರಕ್ಕೆ ಅಲ್ಲಿ ಬೇರೆ ಡಾಕ್ಟರ್ನ ನೀವು ನೇಮಕ ಮಾಡ್ಬೇಕಲ್ವಾ? ಯಾಕೆ ನೇಮಕ ಮಾಡಿಲ್ಲ? ಜಿಲ್ಲಾಸ್ಪತ್ರೆಗೆ ಬರುವಂತಹ ಬಡ ರೋಗಿಗಳು ಎಲ್ಲಿ ಹೋಗ್ಬೇಕು? ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ತಡೆಯಪ್ಪ, ಒಮ್ಮೆ ಹೋಗಿ ನಾವು ಚೆಕಪ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಆಸ್ಪತ್ರೆಗೆ ಹೋಗೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ಹೋಗ್ತಾರೆ ಬಡವರು? ಜಿಲ್ಲಾಸ್ಪತ್ರೆಯನ್ನ ನಂಬ್ಕೊಂಡಿರ್ತಾರೆ. ದಿನಂಪ್ರತಿ ಒಂದಲ್ಲ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಈಗ ಮಳೆಗಾಲ ಇದೆ, ಒಂದ್ ಕಡೆ ಚಳಿಗಾಲ ಆರಂಭ ಆಗ್ಲಿಕ್ಕಿದೆ. ಈ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಒಮ್ಮೆಲೆ ವರ್ಗಾವಣೆ ಮಾಡಿದ್ದಕ್ಕೆ ವೈದ್ಯರ ಕೊರತೆ ಆಗ್ತಾ ಇದೆ. ಮೆಡಿಕಲ್ ಆಫೀಸರ್, ಫಿಸಿಷಿಯನ್, ಮಕ್ಕಳ ತಜ್ಞರ ವರ್ಗಾವಣೆ ಮಾಡಲಾಗಿದೆ. ಏನಾದ್ರೂ ಜ್ವರ ಬಂತು, ಕೆಮ್ಮು ಬಂತು, ನೆಗಡಿ ಬಂತು, ಆಸ್ಪತ್ರೆಗೆ ಹೋಗಬೇಕು, ತೋರಿಸ್ಕೊಳ್ಬೇಕು ಅಂತಂದ್ರೆ ವೈದ್ಯರೇ ಇಲ್ಲ. ಇನ್ನು ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ. ಆಗಾಗ್ಗೆ ಮಕ್ಕಳ ತಜ್ಞರನ್ನ ಭೇಟಿ ಆಗ್ಬೇಕು ಅಂತಂದ್ರೆ ಎಲ್ಲಿ ಹೋಗ್ಬೇಕು? ಆರ್ಥೋಪೆಡಿಷಿಯನ್, ಸರ್ಜನ್ ಕೂಡ ಇಲ್ಲ, ನೆಫ್ರೋಲಾಜಿಸ್ಟ್ ಕೂಡ ಇಲ್ಲ, ರೇಡಿಯಾಲಜಿಸ್ಟ್ ಮತ್ತೆ ಫಾರೆನ್ಸಿಕ್ಸ್ ತಜ್ಞರು ಕೂಡ ವರ್ಗಾವಣೆ ಆಗಿದ್ದಾರೆ. ಸಡನ್ ಆಗಿ ಎಲ್ಲರನ್ನೂ ಕೂಡ ವರ್ಗಾವಣೆ ಮಾಡ್ಬಿಟ್ಟು ಯಾಕೆ ಇಟ್ಕೊಂಡಿದ್ದೀರಾ ಮತ್ತೆ ಆಸ್ಪತ್ರೆಯನ್ನ? ಅದನ್ನು ಮುಚ್ಚಿಬಿಡಿ.
ನೀವು 7 ಜನ ಡಾಕ್ಟರ್ನ 8ರಲ್ಲಿ ಒಬ್ರಿಗೆ ಇದಾಗಿದೆ, 7 ಜನ ಡಾಕ್ಟರ್ನ ನೀವು ಟ್ರಾನ್ಸ್ಫರ್ ಮಾಡಿದೀರಲ್ಲ, ಅವ್ರಿಗೆಲ್ಲ ಪೋಸ್ಟಿಂಗ್ ಕೊಟ್ಟಿದ್ದೀರಿ. ಆದ್ರ ಆ ಪೋಸ್ಟಿಂಗ್ ಬೇರೆ ಕಡೆಗೆಲ್ಲ 7 ಮಂದಿ ಕೊಟ್ಟಿದ್ದೀರಿ, ಇಲ್ಲಿ ಇನ್ನೂ ಯಾರನ್ನೂ ನೇಮಕಾತಿ ಮಾಡಿಲ್ಲ. ಇಲ್ಲಿ ನಮ್ಮದು ಮುಳುಗಡೆ ಪ್ರದೇಶ ಮತ್ತು ರೈತಾಪಿ ಹೊಂದಿರುವಂತದ್ದು ಉತ್ತರ ಕರ್ನಾಟಕ ಅಂದ್ರೆ ಬಡ ಕರ್ನಾಟಕ ಅಂತ ಕರೀತಾರೆ. ಇದಕ್ಕ ನಾ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಕೇಳ್ತೀನಿ, ನಮಗ್ ನಿಮ್ಮ ಗ್ಯಾರಂಟಿಗಳ ಬೇಕಾಗಿಲ್ಲ, ನಮ್ಮ ಆರೋಗ್ಯಗಳು ಚೆನ್ನಾಗಿರ್ಬೇಕು, ನಮ್ಮ ಮೂಲಭೂತ ಸೌಕರ್ಯ ಚೆನ್ನಾಗಿರ್ಬೇಕು. ನಮಗೆ ಇಲ್ಲಿ 7 ವೈದ್ಯಾಧಿಕಾರಿಗಳನ್ನ ನೇಮಕ ಮಾಡ್ರಿ, ಆಮೇಲೆ ಇವ್ರನ್ನ ರಿಲೀವ್ ಮಾಡ್ರಿ. ನೀವೇನ್ ಇದನ್ನ ಕೌನ್ಸಿಲಿಂಗ್ ಅಂತ ಒಂದು ನೆಪ ಇಟ್ಕೊಂಡು ಇದನ್ನೇನು ಮಾಪೆ ಆಗಿದೆಯಲ್ಲ, ಗೌರ್ಮೆಂಟ್ ಆಸ್ಪತ್ರೆ ಮುಚ್ಚಿ ಪ್ರೈವೇಟ್ ಆಸ್ಪತ್ರೆಗಳನ್ನ ಬೆಳೆಸ್ಬೇಕಂತ ನೀವ್ ಅನ್ಕೊಂತ ಇದ್ದೀರಿ, ಇದು ನಿಮ್ಮ ದಡ್ಡತನ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ರಾಜ್ಯದಲ್ಲಿ ಸ್ವಲ್ಪ ನಮ್ಮ ವೈದ್ಯಕೀಯ ಇಲಾಖೆಯಲ್ಲಿ, ನಮ್ಮ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ ಕೌನ್ಸಿಲಿಂಗ್ ಮುಖಾಂತರ ಎಲ್ಲರೂ ಒಂದು ABCD ಎಲ್ಲರೂ ಒಂದು ಕೌನ್ಸಿಲಿಂಗ್ ಆದವು. ಅದರಲ್ಲಿ ನಮ್ಮ ಡಾಕ್ಟರ್ಸಲ್ಲಿ ಸುಮಾರು ನಿನ್ನೆವರೆಗೆ 8 ಜನ ದೀರ್ಘಾವಧಿ ಅಂದರೆ ಲಾಂಗ್ ಸ್ಟ್ಯಾಂಡಿಂಗ್ ಕೇಸ್ ಗೆದ್ದಿದ್ದರಲ್ಲಿ ಪ್ರಕರಣದಲ್ಲಿ ಸುಮಾರು 8 ಜನ ನಿನ್ನೆವರೆಗೆ ನಮ್ಮಲ್ಲಿ ಸ್ವಲ್ಪ ಟ್ರಾನ್ಸ್ಫರ್ ಹೊಂದಿದ್ದಾರೆ. ಸೊ ಅದರಲ್ಲಿ ಒನ್ಲಿ ಒಬ್ಬರು ರೇಡಿಯಾಲಜಿಸ್ಟ್ ಜಕ್ಕೆ ಇನ್ನೊಬ್ಬರು ಬಂದಿದ್ದಾರೆ. ಸೊ ಸುಮಾರು 8.
ಅರ್ಥೋ ಡಾಕ್ಟರ್ bagalkote ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರ ಮತ್ತ ಅರ್ಥೋ ಕೇಸ್.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಅಶೋಕ್ ಫೋನು ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ ಅಂತಂದ್ರೆ ಬಡ ರೋಗಿಗಳು ಎಲ್ಲಿ ಹೋಗಬೇಕು? ಯಾಕಾಗಿ ವರ್ಗಾವಣೆ ಮಾಡಲಾಗಿದೆ? ಎಲ್ಲಿಗೆ ವರ್ಗಾವಣೆ ಆಗಿದ್ದಾರೆ? ರೀಸನ್ ಏನ್ ಕೊಡ್ತಾ ಇದ್ದಾರೆ? ಡಾಕ್ಟರ್ಸ್ಗಳೇ ಇಲ್ಲ ಅಂತಂದ್ರೆ ಆಸ್ಪತ್ರೆನೇ ಮುಚ್ಬಿಡಕ್ ಹೇಳ್ಬಿಡಿ.
ರಮ್ಯಾ, ನಿಜಕ್ಕೂ ಇದು ವಿಪರ್ಯಾಸದ ಸಂಗತಿ. ಯಾಕಂದ್ರೆ ಏಕಾಏಕಿ ಜಿಲ್ಲಾ ಆಸ್ಪತ್ರೆ ಅಂದ್ರೆ ಅಲ್ಲಿ ಸುಮಾರು 400 ಬೆಡ್ಗಳಿರುವಂತಹ ಜಿಲ್ಲಾ ಆಸ್ಪತ್ರೆ, ಜಿಲ್ಲೆಗೆ ಒಂದೇ ದೊಡ್ಡ ಆಸ್ಪತ್ರೆ ಇರೋದ್ರಿಂದ ಈ ಬಡ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಿನಂಪ್ರತಿ ಬರ್ತಾರೆ. ಸುಮಾರು 1000ದಿಂದ 1200 OPD ಏನು OPD ಒಂದು ದಿನಕ್ಕೆ ಆಗುತ್ತೆ. ಇಂತಹ ದೊಡ್ಡ ಆಸ್ಪತ್ರೆ ಇರುವಂತಹ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೀಗ ವೈದ್ಯರ ಏನು ಕಾರ್ಯನಿರ್ವಹಿಸ್ತಿದ್ರು, ಅಲ್ಲೇ ಮೊದಲೇ ಅಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ವೈದ್ಯರು ನಿರ್ವಹಿಸ್ತಿದ್ರು. 1-2 ಹುದ್ದೆಗೆ ಒಬ್ಬೊಬ್ಬರೇ ವೈದ್ಯರನ್ನ ಅಲ್ಲಿ ನೇಮಕ ಮಾಡಲಾಗ್ತಿತ್ತು. ಆದ್ರೆ ಇರೋ ವೈದ್ಯರ ಏಳು ವೈದ್ಯರನ್ನ ಈಗ ಬೇರೆಡೆಗೆ ಟ್ರಾನ್ಸ್ಫರ್ ಮಾಡೋದ್ರಿಂದಾಗಿ ಸಹಜವಾಗಿ ಏನು ಜಿಲ್ಲೆಯ ರೋಗಿಗಳು ಆಗಿರ್ಬೋದು ಮತ್ತೆ ಸಾರ್ವಜನಿಕರಲ್ಲಿ ಇದೊಂದು ಗೊಂದಲ ಉಂಟು ಮಾಡಿರುವಂತದ್ದು ವಿಚಾರ. ಹೀಗಾಗಿ ಕನ್ನಡಪರ ಸಂಘಟನೆಗಳು ಏನು ಸಾಮಾಜಿಕ ಹೋರಾಟಗಾರರು ಈಗಾಗಲೇ ಏನು ಜಿಲ್ಲಾಸ್ಪತ್ರೆ ಮುಂದ್ಗಡೆ ಕೂತ್ಕೊಂಡು ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಏನಂದ್ರೆ ಈ ಇರುವಂತಹ ವೈದ್ಯರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿದ್ರೆ, ಬೇರೆ ಕಡೆ ವರ್ಗಾವಣೆ ಮಾಡಿದ್ರೆ ಇಲ್ಲಿ ಬಡ ರೋಗಿಗಳು ಅಥವಾ ಜನರು ಏನ್ ಮಾಡ್ಬೇಕು? ಯಾಕಂದ್ರೆ ಈ ಸದ್ಯಕ್ಕೆ ರಾಜ್ಯದಲ್ಲಿ ಒಂದು ಹೃದಯಾಘಾತದ ಸಂಖ್ಯೆಗಳು ಹೆಚ್ಚಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಇರುವಂತಹ ವೈದ್ಯರನ್ನ ಬೇರೆ ಕಡೆ ಏನು ವರ್ಗಾವಣೆ ಮಾಡಿದ್ರೆ ಇಲ್ಲಿಗೆ ಬರುವಂತಹ ಬಡ ರೋಗಿಗಳಿಗೆ ಯಾರು ದಿಕ್ಕು, ಯಾರು ಇಲ್ಲಿ ಒಂದು ಚಿಕಿತ್ಸೆ ಕೊಡ್ಬೇಕು ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಎದುರಾಗಿರುವಂತದ್ದು. ಹೀಗಾಗಿ ಇಲ್ಲಿ ಮೊದಲು ಇಲ್ಲಿನ ವೈದ್ಯರನ್ನ ಬೇರೆ.
ಓಕೆ ಅಶೋಕ್, ಹಾಗೆ ಸಂಪರ್ಕದಲ್ಲಿರಿ. ನಮ್ ಜೊತೆ ಮಾತನಾಡ್ಲಿಕ್ಕೆ RD Babu, Kannada ಪರ ಸಂಘಟನೆ ಮುಖಂಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಕೂಡ ಮಾತನಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮಾ, ನಮಸ್ತೆ.
ಸುತ್ತಮುತ್ತ ಹಳ್ಳಿಗಳಲ್ಲಿ ಇರುವಂತಹ ಬಡವರು ಈ ಒಂದು ಜಿಲ್ಲಾಸ್ಪತ್ರೆಯ ಮೇಲೆ ಅವಲಂಬಿತರಾಗಿದ್ದಾರೆ ಸರ್. ಇಲ್ಲಿ ಡಾಕ್ಟರ್ಗಳನ್ನ ನೇಮಕ ಮಾಡಿದ್ದು ಈಗ ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಲ್ಲಿ ಹೋಗಿ ಬದುಕ್ಬೇಕಂತೆ ಆ ಬಡ ರೋಗಿಗಳು? ಏನಾದ್ರೂ ಆರೋಗ್ಯದಲ್ಲಿ ಏರುಪೇರಾದ್ರೆ ಏನ್ ಮಾಡೋದು ಅಂತ ಹೇಳಿ.
ಈಗ ಮೊದಲೇ bagalkote ನೋಡಮ್ಮ, ಮುಳುಗಡೆ ನಗರಿ, ಇಲ್ಲಿ ಸಿಕ್ಕಾಪಟ್ಟೆ ನಿರುದ್ಯೋಗ ಇರೋದ್ರಿಂದ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಕ್ ಆಗಲ್ಲ ಸಾರ್ವಜನಿಕರಿಗೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅದರ ಜೊತೆಗೆ ಇವರು ಏಕಾಏಕಿ 7 ಜನ ಡಾಕ್ಟರ್ನ ಇವರು ವರ್ಗಾವಣೆ ಮಾಡಿ ಇಲ್ಲಿ ಡಾಕ್ಟರ್ಗಳನ್ನ ನೇಮಕ ಮಾಡಿಲ್ಲ.
ಹ್ಮ್
ಅಂಥದ್ರಲ್ಲಿ ಈಗ ಈ ಮಳೆಗಾಲದಲ್ಲಿ ತಮಗೆಲ್ಲ ಗೊತ್ತು, ವಾಂತಿ, ಭೇದಿ, ಈ ಜ್ವರ, ನೆಗಡಿ ಬರೋದು ಕಾಮನ್ ಆಗಿ.
ಹೌದು. ಹ್ಮ್ ಹ್ಮ್
ಅಂಥದ್ರಲ್ಲಿ ಹಾಸ್ಪಿಟ್ಲ್ ಡಾಕ್ಟ್ರೇ ಇಲ್ಲ ಅಂದಾಗ
ಹ್ಮ್
ಇಲ್ಲಿ ಈ ಹಳ್ಳಿ ಜನಗಳು ಎಲ್ಲಿ ಪರದಾಡಬೇಕು?
ಹೌದು.
ನಿರುದ್ಯೋಗಿ ಒಂದ್ ಕಡೆ ದುಡ್ಡಿದ್ರೆ ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಬೋದಾಗಿತ್ತು.
ಹ್ಮ್
ಈಗ ಉದ್ಯೋಗನೇ ಇಲ್ಲ ಇಲ್ಲಿ ಜನಗಳಿಗೆ.
ಹಾಗಾಗಿ ಈ ನಮ್ಮ ಏನು ಅವತ್ತು DHO ಇದ್ದಾರೆ ಅವ್ರಿಗೂ ಕೂಡ ಒಂದು ಮನವಿ ಮಾಡ್ಕೊಂಡಿದ್ದೀವಿ, DSOಗೂ ಕೂಡ ಮನವಿ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಹರ್ಷ ಗುಪ್ತಾ ಅವ್ರಿಗೂ ಕೂಡ ಒಂದು ಮನವಿ ಸಲ್ಲಿಸಿದ್ದೀವಿ, ನಮಗೆ ಇಲ್ಲಿ ಬೇರೆ ಡಾಕ್ಟರ್ನ ಕೊಟ್ಟು ನೀವು ಇವ್ರು ಬೇಕಾದ್ರೆ ಬೇರೆ ಕಡೆ ವರ್ಗಾವಣೆ ಮಾಡಿ ಅಂತ.
ಈ ಕಾರಣ ಏನ್ ಹೇಳ್ತಾ ಇದಾರೆ ಅಂತಾರೆ ಸರ್?
ಹಾಗಾಗಿ
ಇವಾಗ ಸಡನ್ ಆಗಿ ಎಲ್ರೂ ವರ್ಗಾವಣೆ ಮಾಡ್ಬಿಟ್ಮೇಲೆ ಅಲ್ಲಿಗೆ ಯಾರನ್ನಾದ್ರೂ ನೇಮಕ ಮಾಡ್ಬೇಕಲ್ವಾ? ಕಾರಣ ಏನ್ ಹೇಳ್ತಾ ಇದ್ದಾರೆ? ನೀವು DHO ನ ಭೇಟಿ ಮಾಡಿದ್ರಿ ಅಂತ ಹೇಳಿದ್ರಿ, DHO ಏನ್ ಹೇಳಿದ್ರು?
ಈಗ ಈಗ ಇನ್ನೊಂದು ಏನಾಗಿದೆ ಮಾ, ಈ ನನ್ನ ಅನಿಸಿಕೆ ಈ ಪ್ರೈವೇಟ್ ಆಸ್ಪತ್ರೆಗಳ ಜೊತೆಗೆ ಏನಾದ್ರು ಇವರ ಏನಾದ್ರು ಕಮಿಷನ್ ದಂಧೆ ಮಾಡ್ತಾ ಇದಾರ ಅಂತ ಒಂದು ನಮಗೆ ಡೌಟ್ ಬರ್ತಾ ಇದೆ.
ಹ್ಮ್ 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 ಹ್ಮ್
ಇಲ್ಲಿಂದ ವರ್ಗಾವಣೆ ಮಾಡಿಬಿಟ್ರೆ ಇಲ್ಲಿರುವಂತ ರೋಗಿಗಳೆಲ್ಲ ಪ್ರೈವೇಟ್ಗೆ ಹೋಗ್ಲೇಬೇಕಲ್ಲ.
ಹ್ಮ್
ಇಲ್ಲಿ ಯಾರೇ ಬಂದರೂ ಕೂಡ ಇಲ್ಲ ಡಾಕ್ಟರ್ ಇವರಿಲ್ಲ ಅವರಿಲ್ಲ ಇವರಿಲ್ಲ ಅಂತ ಬರ್ಕೊಡೋದು ಅಷ್ಟೇ ಇವ್ರ ಕೆಲಸ.
ಹ್ಮ್
ಹೆಚ್ಚಿಗೆ ಏನೋ ಕೇಳಿದ್ರೆ ಇಲ್ಲ ನಮ್ಮ ಹತ್ರ ಡಾಕ್ಟ್ರೇ ಫೆಸಿಲಿಟೀಸೇ ಇಲ್ಲ, ನೀವು ಬೇರೆ ಕಡೆ ಹೋಗಿ ಅಂತ ಬರ್ಕೊಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಈ ಪ್ರೈವೇಟ್ ಹಾಸ್ಪಿಟ್ಲು ಮತ್ತು ಈ ಇಲ್ಲಿರುವಂತ ಏನು ಸರ್ಕಾರದವ್ರು ಏನಾದ್ರು ಒಪ್ಪಂದ ಆಗಿದೆ ಅಂತ ನಮಗೊಂದು ಡೌಟ್ ಬರ್ತಾ ಇದೆ.
ಈಗ ಜನರಲ್ ಡಾಕ್ಟ್ರೂ ಇಲ್ವಾ ಅಲ್ಲಿ? ಜನರಲ್ ಫಿಸಿಷಿಯನು ಕೂಡ ಇಲ್ವಾ?
ಇಲ್ಲಮ್ಮ, ಈಗ ಅದೇ ಈಗ ಎತ್ತಂಗಡಿ ಮಾಡಕ್ಕೆ ಓಡಾಡ್ತಾ ಇದ್ದಾರೆ, ನಾವು ಅದಕ್ಕೆಲ್ಲ ತಡೆ ಹಿಡಿದಿದ್ದೀವಿ. ನೀವು ಬೇರೆ ಡಾಕ್ಟರ್ನ ಇಲ್ಲಿ ನೇಮಕ ಮಾಡಿ ಇವ್ರನ್ನ ನೀವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಅಂತ.
ಹ್ಮ್ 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 ನೀವು ಹೇಳ್ತಾ ಇದ್ದೀರಿ ಮೆಡಿಕಲ್ ಮಾಫಿಯಾ ಅಂತ.
ಯಾಕಂದ್ರೆ ಈಗ ಇಲ್ಲಿ ಆಸ್ಪತ್ರೆ ಬೇಕೇ ಬೇಕು.
ಹ್ಮ್
ಹೌದು ಹೌದು, ಮೆಡಿಕಲ್ ಮಾಫಿಯಾ ಅಂತ ಅನ್ಕೊಂತೀವಿ ನಾವು ಇದನ್ನ.
ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ದಿಢೀರ್ ಅಂತ 7 ಜನ ಆಸ್ಪತ್ರೆಯಿಂದ ವರ್ಗಾವಣೆ ಆಗ್ಬಿಟ್ರೆ ಆಸ್ಪತ್ರೆಯಲ್ಲಿ ಇರೋರು ಯಾರು ಇಲ್ಲ.
ಹ್ಮ್
ಅದ್ರ ಜೊತೆಗೆ ಸ್ಟಾಫ್ ನರ್ಸ್ ಕೂಡ ಇವರು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ಕ್ಲರ್ಕ್ಗಳು ಒಂದು 3 ಜನ 4 ಜನ ಇರಬೇಕು, ಅಲ್ಲೂ ಕೂಡ ಇಬ್ಬರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಅಲ್ಲೂ ಕೂಡ ಒಬ್ಬರೇ ಇದ್ದಾರೆ.
ಹ್ಮ್ ಅಲ್ಲ, ಮತ್ತೆ ಏನಕ್ಕೆ ಜಿಲ್ಲಾಸ್ಪತ್ರೆ ಅಂತ ಹೇಳಿ ಸುಮ್ಮನೆ ತೋರಿಕೆಗೆ ಅಷ್ಟೇ, ಇಲ್ಲೂ bagalkote ಲು ಜಿಲ್ಲಾಸ್ಪತ್ರೆ ಇದೆ, ಜನ ಬರ್ತಾರೆ ಅಂತ ತೋರಿಕೆಗೆ ಮಾತ್ರ ಇದೆಯಾ?
ಹಾಗಾಗಿ ಯಾಕಂದ್ರೆ ಇದೆ.
ಸುಮ್ಮನೆ ಆತಕ್ ಬಂದ್ ಮಾಡ್ಬಿಟ್ರೆ ಸರಿ ಅಲ್ವಾ?
ಬಂದ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಸ್ಪತ್ರೆ ಇಲ್ಲ ಅಂತಂದ್ರೆ ನೆಮ್ಮದಿಯಾಗಿರ್ತಾರೆ.
ಹಾ ಹ್ಮ್
ಬಟ್ ಇಲ್ಲಿ ಇನ್ನೊಂದು ಏನಾಗಿದೆ ಅಂದ್ರೆ ನೋಡ್ರಿ, ಇಲ್ಲಿ MRI scanning ಇಲ್ಲ.
ಸರ್, ಹಾಗೆ ಸಂಪರ್ಕದಲ್ಲಿರಿ ನಮ್ ಜೊತೆ ಡಾಕ್ಟರ್ ಮಹೇಶ್ ಕೋಣಿ, ಜಿಲ್ಲಾಸ್ಪತ್ರೆ ಸರ್ಜನ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, bagalkote ಯ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರನ್ನ ವರ್ಗಾವಣೆ ಮಾಡ್ಲಾಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. 7ರಿಂದ 8 ಜನರನ್ನ ವರ್ಗಾವಣೆ ಮಾಡ್ಲಾಗ್ತಾ ಇದೆ, ಮತ್ತೆ ರೋಗಿಗಳನ್ನ ನೋಡೋದಕ್ಕೆ ಯಾರೂ ಡಾಕ್ಟರ್ಸ್ಗಳಿಲ್ಲ ಅನ್ನುವಂತಹ ಗಂಭೀರ ಆರೋಪ. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ? ನೀವೇನ್ ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಇದು ಮೇಡಮ್, ಅದು ಮೊನ್ನೆ ನಮ್ಮಲ್ಲಿ ಕೌನ್ಸಿಲಿಂಗ್ ಪ್ರೊಸೆಸ್ಸಲ್ಲಿ ನಮ್ಮಲ್ಲಿ 7 ಜನ ಲಾಂಗ್ ಸ್ಟ್ಯಾಂಡಿಂಗ್ ಅಂತ ಹೇಳಿಬಿಟ್ಟು ಅವ್ರದ್ದು ಬೇರೆ ಜಾಗಕ್ಕೆ ಅವ್ರದ್ದು ಟ್ರಾನ್ಸ್ಫರ್ ಪೋಸ್ಟಿಂಗ್ ತೊಗೊಂಡಿದ್ದಾರೆ ಮೇಡಮ್. ಇನ್ನು ಅವರು ಯಾರು ಇನ್ನೂ ರಿಲೀವ್ ಆಗಿಲ್ಲ, ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಸೊ 7 ಜನದ್ದು ಟ್ರಾನ್ಸ್ಫರ್ ಆಗಿದೆ, 7 ಸ್ಪೆಷಲಿಸ್ಟಿದ್ದು.
ಹ್ಮ್ ಹ್ಮ್
ಸೊ ಇನ್ನು ಅವ್ರದ್ದು ಇನ್ನು ನಾವು ರಿಲೀವ್ ಮಾಡಿಲ್ಲ, ಇನ್ನು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ಬೇರೆ ಜಾಗ ಆಫ್ ಮಾಡಿದ್ದಾರೆ.
ಹ್ಮ್
ಸೊ 7 ಸ್ಪೆಷಲಿಸ್ಟ್ ನಮ್ಮಲ್ಲಿ ಟ್ರಾನ್ಸ್ಫರ್ ಆಗಿದೆ ಮೇಡಮ್.
ಹ್ಮ್ ಸರ್, ಈಗ 7 ಜನ ಟ್ರಾನ್ಸ್ಫರ್ ಮಾಡ್ಬಿಟ್ರೆ ಅಲ್ಲಿಗೆ ಬೇರೆ ಡಾಕ್ಟರ್ಗಳನ್ನ ನೇಮಕ ಮಾಡ್ಬೇಕಲ್ವಾ?
ಅದೇ ಮೇಡಮ್, ಸೊ ನಮ್ಮಲ್ಲಿ ಕೌನ್ಸಿಲಿಂಗಲ್ಲಿ ನಮ್ಮಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಬೇರೆ ಯಾರು ತೊಗೊಂಡಿಲ್ಲ ಮೇಡಮ್. ಸೊ ಅದು ಸದ್ಯಕ್ಕೆ ಸ್ವಲ್ಪ ಇಲ್ಲಿ
ಯಾಕೆ ತಗೊಂಡಿಲ್ಲ? ಮತ್ತೆ ರೋಗಿಗಳು ಏನ್ ಮಾಡ್ಬೇಕು?
ಅದೇ ಮೇಡಮ್, ಅದಕ್ಕೆ ನಾವು ಮತ್ತು ಇಲ್ಲಿ ನಮ್ಮ DH ಅವರು ನಾವು ಒಂದು ಮೀಟಿಂಗ್ ಮಾಡಿಬಿಟ್ಟು ಏನಾದ್ರು ಪರ್ಯಾಯ ವ್ಯವಸ್ಥೆ ನಾವು ಸ್ವಲ್ಪ ಎಮರ್ಜೆನ್ಸಿ ಪರ್ಯಾಯ ವ್ಯವಸ್ಥೆ.
ಅಲ್ಲ, ಕೈ ಮೀರಿ ಹೋದ್ಮೇಲೆ ನೀವು ಮೀಟಿಂಗ್ ಮಾಡಿದ್ರೆ ಏನ್ ಬಂತು ಪ್ರಯೋಜನ ಸರ್? ಈಗ ರೋಗಿಗಳು ಎಲ್ಲಿ ಹೋಗ್ಬೇಕು? ಸಡನ್ ಆಗಿ ನೀವು ಟ್ರಾನ್ಸ್ಫರ್ ಮಾಡ್ತೀರಾ ಅಂತಂದ್ರೆ ಅಲ್ಲಿಗೆ ರೀಪ್ಲೇಸ್ಮೆಂಟ್ ಇರ್ಬೇಕಲ್ವಾ?
ಅದೇ ಮೇಡಮ್, ರಿಪ್ಲೇಸ್ಮೆಂಟ್ ಆಗಿತ್ತು. ಬಟ್ ಕೌನ್ಸಿಲಿಂಗಲ್ಲಿ ನಮ್ಮಲ್ಲಿ ಯಾರು ಆಪ್ಟ್ ಮಾಡಿಲ್ಲ ಮೇಡಮ್, ಯಾರು ತೊಗೊಂಡಿಲ್ಲ. ಸೊ ಖಂಡಿತ ನಮಗೆ ಪೇಷಂಟ್ ಇದು ಸ್ವಲ್ಪ ಇದು doctors ಕೊರತೆ ಆಗುತ್ತೆ ಮೇಡಮ್. ಅದಕ್ಕೆ ನಾವು ಪರ್ಯಾಯ
DHO ಏನ್ ಹೇಳ್ತಾರೆ? ತಲೆಯಲ್ಲಿ ಬುದ್ಧಿ ಇದೆಯಂತ ಇಲ್ವಂತ ಅವರಿಗೆ?
ಇಲ್ಲ ಮೇಡಮ್, DH ಅವರೆಲ್ಲ ಅವರು ನಾವು ಇಬ್ಬರು ಕೂಡ್ಕೊಂಡು ನಮಗೆ ಪೇಷಂಟ್ಗೆ ತೊಂದರೆ ಆಗಲ್ದಂಗೆ ನಾವು ಪರ್ಯಾಯ ವ್ಯವಸ್ಥೆ ಏನಾರು ಇದ್ರು ಅದು ಸ್ವಲ್ಪ ಡೆಪ್ಯುಟೇಷನ್ ಮಾಡ್ಕೊಂಡು ಏನಾದ್ರು.
ಫಸ್ಟು ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು, ಆಮೇಲೆ ನೀವು ವರ್ಗಾವಣೆ ಮಾಡ್ಬೇಕಲ್ವಾ? ಈಗ ರೋಗಿಗಳು ಎಲ್ಲಿ ಹೋಗ್ತಾರೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ.
ಅದೇ ಮೇಡಮ್,
ಈಗ ಮಳೆಗಾಲ ಬೇರೆ, ಪುಟ್ ಪುಟ್ ಮಕ್ಳು ಇರ್ತಾರೆ, ಎಲ್ಲಿ ಹೋಗ್ತಾರೆ ಅಂತ.
ಖಂಡಿತ. ಹಾಂ, ಅದೇ ಮೇಡಮ್, ಖಂಡಿತ ಸ್ವಲ್ಪ ಡಿಸ್ಟ್ರಿಕ್ಟ್ ಪೇಷಂಟ್ ಲೋಡ್ ಇರುತ್ತೆ. ಸೊ ಡಾಕ್ಟರ್ ಅವಶ್ಯಕತೆ ತುಂಬ ತುಂಬ ಇರುತ್ತೆ. ಇವಾಗ ಕೌನ್ಸಿಲಿಂಗಲ್ಲಿ ಅವ್ರು ಆಪ್ಟ್ ಮಾಡಿದ್ದಾರೆ ಮೇಡಮ್.
ಹ್ಮ್
ಅದಕ್ಕೆ ಈಗ ನಮಗೂ ಅದಕ್ಕೆ ನಾವು ಇನ್ನೂ ಅವರು ಇನ್ನೂ ಟ್ರಾನ್ಸ್ಫರ್ ಆರ್ಡರ್ಸ್ ಇನ್ನೂ ಅವ್ರದ್ದು ಟ್ರಾನ್ಸ್ಫರ್ ಆರ್ಡರ್ಸ್ ಇನ್ನೂ ಬಂದಿಲ್ಲ ಮೇಡಮ್. ಸೊ ಅದಕ್ಕೆ ನಾವು ಸ್ವಲ್ಪ ಏನಾದರೂ ನಾವು ಸರ್ಕಾರದ ಗಮನಕ್ಕೆ ತೊಗೊಂಡು ಬರ್ತಾ ಇದ್ದೀವಿ ಮೇಡಮ್.
ಹ್ಮ್
ಯಾರು ನಮ್ಗೆ ತೊಂದರೆ ಆಗುತ್ತೆ ನಮ್ಗೆ ಏನಾದ್ರು ಸ್ವಲ್ಪ ಈ
ಯಾವಾಗ ತಗೊಂಡ್ಬರ್ತೀರಾ ಸರ್? ಸರ್ಕಾರದ ಗಮನಕ್ಕೆ ವರ್ಗಾವಣೆ ಆಗಿದೆ ಅಂತ ನೀವೇ ಹೇಳ್ತಾ ಇದ್ದೀರಿ. ಸರ್ಕಾರದ ಗಮನಕ್ಕೆ ಇವಾಗ ತೆಗೆದುಕೊಂಡು ಬಂದು ಅವರು ಡಾಕ್ಟರ್ಸ್ಗಳನ್ನ ನೇಮಕ ಮಾಡೋಷ್ಟ್ರಲ್ಲಿ ಇರೋ ಬರೋ ರೋಗಿಗಳೆಲ್ಲ ಸಾವನ್ನಪ್ಪಿಡ್ತಾರಲ್ಲ, ಅದಕ್ಕೆ ಯಾರು ಹೊಣೆ ಅವಾಗ?
ಎಸ್ ಮೇಡಮ್, ಅದೇ ಮೇಡಮ್, ಅದಕ್ಕೆ ಇನ್ನೂ ನಾವು doctors ನಾವು ಇನ್ನೂ ನಾವು ರಿಲೀವ್ ಮಾಡಿಲ್ಲ ಮೇಡಮ್. ಅದಕ್ಕೆ ಕೆಲಸ ಮಾಡ್ತಾ ಇದ್ದೀನಿ, ನಾನು ರಿಲೀವ್ ಮಾಡೋಕೆ ಹೋಗಿಲ್ಲ ಮೇಡಮ್. ಸೊ ಅದಕ್ಕೆ ನಾವು ಸರ್ಕಾರಕ್ಕೆ ನಮಗೆ ತೊಂದರೆ ಆಗುತ್ತೆ ಅಂತ ನಾವು ಗಮನಕ್ಕೆ ತೊಗೊಂಡು ಬರ್ತಾ ಇದ್ದೀವಿ ಮೇಡಮ್.
ಹ್ಮ್
ಅದಕ್ಕೆ ಜೊತೆಗೆ ಏನಾದ್ರು ನಮ್ಗೆ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಮೇಡಮ್.
ನೋಡಿ ಮಹೇಶ್ ಅವರೇ, ವೈದ್ಯೋ ನಾರಾಯಣ ಹರಿ ಅಂತಾರೆ, ನಿಮ್ಮನ್ನೇ ದೇವರು ಅಂತ ಅನ್ಕೊಂಡು ಬಡ ರೋಗಿಗಳು ಜೀವನ ಮಾಡ್ತಾ ಇರ್ತಾರೆ.
ಎಸ್,
ದಯವಿಟ್ಟು ರೀಪ್ಲೇಸ್ಮೆಂಟ್ ಆಗುವವರೆಗೂ ಈಗೇನು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೋ ಡಾಕ್ಟರ್ಗಳು, ಅವರು ವರ್ಗಾವಣೆ ಆಗಬಾರ್ದು.
ಖಂಡಿತ ಖಂಡಿತ ಮೇಡಮ್, ಓಕೆ,
ರೀಪ್ಲೇಸ್ಮೆಂಟ್ ಆದ್ಮೇಲೆ ವರ್ಗಾವಣೆ ಆಗ್ಬೇಕು,
ಖಂಡಿತ ಮೇಡಮ್. ಅದನ್ನು ನಾವು ಇದನ್ನ ಇದು ಮಾಡಿ ನಾವು ಪ್ರಯತ್ನ ಮಾಡ್ತೀವಿ ಮೇಡಮ್ ಅದಕ್ಕೆ ನಾವು.
ಆಗ ಮಾತ್ರ.
ಓಕೆ
ನೋಡಿ ಸರ್, ಅಲ್ಲಿ ಸುತ್ತಮುತ್ತ ನೂರಾರು ಜನ, ಸಾವಿರಾರು ಜನ ಆಸ್ಪತ್ರೆಗೆ ಬರ್ತಾರೆ, ನಿಮ್ಮನ್ನೇ ದೇವರು ಅಂತ ಅನ್ಕೊಂಡಿರ್ತಾರೆ.
ಓಕೆ,
ನೋಡಿ, ಇದನ್ನ ಸ್ವಲ್ಪ ನೀವು ನಿಮ್ಮ ವೈಯಕ್ತಿಕವಾಗಿ ತೆಗೆದುಕೊಂಡು ಏನಾದ್ರೂ ಸುತ್ತಮುತ್ತಲ ಜನರಿಗೆ ಸಹಾಯ ಮಾಡಿ.
ಖಂಡಿತ ಮೇಡಮ್, ಖಂಡಿತವಾಗಿ ಮೇಡಮ್, ಖಂಡಿತವಾಗಿ ನಾನು ಪ್ರಯತ್ನ ಮಾಡ್ತೇನೆ ಮೇಡಮ್. Okay madam, okay.
okay, ಧನ್ಯವಾದಗಳು Guarantee News ಜೊತೆ ಮಾತನಾಡಿದಕ್ಕಾಗಿ.
ಇನ್ನು ಮುಂದಿನ ಸುದ್ದಿಯನ್ನ ನಾವು ನೋಡ್ತಾ ಹೋಗೋದಾದ್ರೆ, ರಾಯಚೂರಿನ ಗ್ರಾಮ ಪಂಚಾಯಿತಿಯೊಂದರಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಕಾಮಗಾರಿ ಮಾಡದೇನೆ ಬಿಲ್ಲನ್ನ ತೋರಿಸಿ ಹಣವನ್ನ ಲೂಟಿ ಮಾಡಿದ್ದಾರೆ. ದೇವದುರ್ಗ ತಾಲೂಕಿನ ಮಲದಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಲಕ್ಷ ಲಕ್ಷ ಲೂಟಿ ಮಾಡ್ತಾ ಇದ್ದಾರೆ. ಗ್ರಾಮಗಳ ಅಭಿವೃದ್ಧಿಗೆ ಬಂದಿದ್ದಂತಹ ಹಣವನ್ನ ಪಿಡಿಒನಿಂದ ದುರ್ಬಳಕೆ ಮಾಡಿಕೊಳ್ಳಾಗ್ತಾ ಇದೆ. ನಕಲಿ ಬಿಲ್ಲನ್ನ ಸೃಷ್ಟಿ ಮಾಡಿಕೊಂಡು ಏಜೆನ್ಸಿಗೆ 30 ಲಕ್ಷಕ್ಕೂ ಹೆಚ್ಚು ಹಣವನ್ನ ವರ್ಗಾವಣೆ ಮಾಡಿದ್ದಾರೆ. ಅಮಾನತಾದ್ರೂ ಕೂಡ ಭ್ರಷ್ಟಾಚಾರ ನಿಲ್ತಾ ಇಲ್ಲ. ಪಿಡಿಒ ರಾಜಾರೋಷವಾಗಿ ಲೂಟಿ ಮಾಡ್ತಾ ಇದ್ದಾರೆ. ರಾಜಾರೋಷವಾಗಿ ಲೂಟಿ ಮಾಡಿದ್ರು ಅಧಿಕಾರಿಗಳು ಯಾಕೆ ಗಪ್ಚುಪ್ಪಾಗಿದ್ದಾರೆ? ಅವರು ಕೂಡ ಕೈ ಜೋಡಿಸಿರ್ತಾರಲ್ಲ, ಅದಕ್ಕೆ ಅವ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಸಿಗ್ತಾ ಇರುತ್ತಲ್ಲ ಹಣ. ತನಿಖೆಗೆ ಆಗ್ರಹಿಸಿ ದೇವದುರ್ಗ ಇಒಗೆ ಗ್ರಾಮಸ್ಥರು ದೂರನ್ನ ಕೊಟ್ಟಿದ್ದಾರೆ. ದೂರು ನೀಡಿ 3 ತಿಂಗಳಾಗಿದೆ, ಯಾವುದೇ ಅಧಿಕಾರಿಗಳು ಕೂಡ ಕೇರ್ ಮಾಡ್ತಾ ಇಲ್ಲ. ಈ ಒಂದು ಮಲದಕಲ್ ಗ್ರಾಮ ಪಂಚಾಯಿತಿಗೆ ಸೇರಿದಂತಹ ಗ್ರಾಮಗಳ ಅಭಿವೃದ್ಧಿ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಕಾಮಗಾರಿ ಮಾಡೇ ಇಲ್ಲ, ಕಾಮಗಾರಿ ಆಗೋಗಿದೆ, ಕಾಮಗಾರಿ ನಾವು ಮಾಡ್ಬಿಟ್ಟಿದ್ದೀವಿ ಅಂತ ಹೇಳಿ ಬಿಲ್ಲನ್ನ ತೋರಿಸಿ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ವಿವಿಧ ಏಜೆನ್ಸಿಗಳಿಂದ ನಕಲಿ ಬಿಲ್ಲನ್ನ ಪಡೆದುಕೊಂಡು ಹಣ ವರ್ಗಾವಣೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 30 ಲಕ್ಷಕ್ಕೂ ಹೆಚ್ಚು ಹಣ ವರ್ಗಾವಣೆ ಆಗಿದೆ, ಪಡೆದುಕೊಂಡಿದ್ದಾರೆ ನಕಲಿ ಬಿಲ್ಲನ್ನ ಕೊಟ್ಟು. ನಕಲಿ ಬಿಲ್ ನೀಡಿದ ಏಜೆನ್ಸಿಗೆ ಲಕ್ಷ ಲಕ್ಷ ಹಣ ವರ್ಗಾವಣೆ ಆಗಿದೆ. ಅಫ್ಕೋರ್ಸ್ ಅವ್ರು ಬಿಲ್ ಕೊಡ್ತಾರೆ ಅಂತಂದ್ರೆ ಅವರು ಕೂಡ ಹಣ ಪೀಕ್ತಾರಲ್ವಾ. ಮೊದಲು 21 ಲಕ್ಷ, ಆಮೇಲೆ 13 ಲಕ್ಷ, ಮತ್ತೆ 50,000, ಹಂತ ಹಂತವಾಗಿ ಹಣವನ್ನ ಗುಳುಂ ಮಾಡ್ತಾ ಇದ್ದಾರೆ. ಸರಿಯಾದ ಕಾಮಗಾರಿ ಆಗೋದಿರ್ಲಿ, ನೋಡಿ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ರಸ್ತೆಗಳೆಲ್ಲವೂ ಕೂಡ ಗಬ್ಬೆದ್ದು ನಾರ್ತಾ ಇದೆ. ಸಣ್ಣ ಪುಟ್ಟ ಕೆಲಸವನ್ನು ಕೂಡ ಇವರು ಸರಿಯಾಗಿ ಮಾಡಿಲ್ಲ. ಆದ್ರೆ ನಾವು ಕರ್ತವ್ಯವನ್ನ ನಿರ್ವಹಿಸಿದ್ದೀವಿ, ನಾವೆಲ್ಲಾ ಕೆಲಸವನ್ನು ಮಾಡಿದ್ದೀವಿ ಅಂತ ಹೇಳಿ ಹಣವನ್ನ ಲೂಟಿ ಮಾಡಿದ್ದಾರೆ. ಕಾಮಗಾರಿನೇ ನಡೆಯದೆ ಏಜೆನ್ಸಿಗಳಿಗೆ ಪಿಡಿಒ ಇಂದ ಹಣ ಟ್ರಾನ್ಸ್ಫರ್ ಆಗಿದೆ. ಪಿಡಿಒ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯಿತಿಯ ಸದಸ್ಯರು. ಒಬ್ಬ ಪಿಡಿಒ ಆದವರು ಕೆಲಸ ಆಗಿದ್ಯಾ ಆಗಿಲ್ವಾ ಅಂತ ಹೇಳಿ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಪರೀಕ್ಷೆಯನ್ನ ಮಾಡ್ಬೇಕಾಗತ್ತೆ. ಆಯ್ತು, ಈ ಕಾಮಗಾರಿ ಆಗಿದೆ ಅಂತ ಹೇಳಿ ಹಣವನ್ನ ಪಡೆದುಕೊಳ್ಳೋದನ್ನ ನಾವು ನೋಡಿದ್ದೀವಿ. ಬಟ್ ಆದ್ರೆ ಕಾಮಗಾರಿನೇ ಆಗಿಲ್ಲ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಮಳೆಗಾಲ ಬೇರೆ, ಮಳೆಯಾದಂತಹ ಸಂದರ್ಭದಲ್ಲಿ ರಸ್ತೆಗಳೆಲ್ಲವೂ ಕೂಡ ಈ ಬದಿಯಿಂದ ಕೂಡಿರುತ್ತೆ. ಎಲ್ಲಿ ಹೋಗ್ತಾರೆ ಜನ?
ಅದೇ ರೀತಿಯಾಗಿ ಕಾಯಿಲೆ ಕಸಾಯಲೆಗಳು ಕೂಡ ಬರುತ್ತೆ, ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಆದರೂ ಕೂಡ ಯಾವುದೇ ಪ್ರಯೋಜನಗಳು ಕಾಣಿಸ್ತಾ ಇಲ್ಲ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಯಚೂರು ಪ್ರತಿನಿಧಿ ಅನಿಲ್ ಕುಮಾರ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಅಲ್ಲಿ ಜನ ಏನ್ ಹೇಳ್ತಾ ಇದ್ದಾರೆ ಅಂತ ನಾವು ಕೂಡ ಒಮ್ಮೆ ಕೇಳ್ತಾ ಹೋಗೋಣ ಬನ್ನಿ.
ಗ್ರಾಮಗಳು ಅಭಿವೃದ್ಧಿ ಆಗ್ಬೇಕಂತೇಳಿ ಸರ್ಕಾರದಿಂದ ಲಕ್ಷ ಲಕ್ಷ ಹಣವನ್ನು ಗ್ರಾಮಗಳಿಗೆ ಒಂದು ಗ್ರಾಮ ಪಂಚಾಯತ್ಗೆ ನೀಡ್ತಾರೆ ಅಭಿವೃದ್ಧಿ ಮಾಡೋದಕ್ಕೆ ಅಂತ, ಮೂಲಭೂತ ಸೌಕರ್ಯಗಳಿಗಾಗಿ. ಆದ್ರೆ ಯಾವುದೇ ರೀತಿಯಾದಂಥ ಗ್ರಾಮಗಳಲ್ಲಿ ಸಂಪೂರ್ಣವಾಗಿ ಇವತ್ತು ಹಾಳು ಬಿದ್ದ ಕೊಂಪೆಗಳಂತಾಗಿರುವಂಥ ಗ್ರಾಮಗಳಾಗಿರುವಂಥದ್ದು. ಇದು ನಾನು ಇವತ್ತು ತೋರಿಸ್ತಾ ಇರುವಂಥದ್ದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಮಲ್ದಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂಥದ್ದು. ನಾನು ಏನು ಈ ಪಂಚಾಯಿತಿಯಲ್ಲಿ ಸರಿಸುಮಾರು 47 ಲಕ್ಷಕ್ಕೂ ಅಧಿಕ ಏನು ಹಣವನ್ನು ಕೂಡ ಇಲ್ಲಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ನಕಲಿ ಬಿಲ್ಗಳನ್ನು ಮಾಡಿಕೊಂಡು ಇವತ್ತು ಹಣವನ್ನು ಎತ್ತುವಳಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ಇಲ್ಲಿರುವಂಥ ಸ್ವತಃ ಗ್ರಾಮ ಪಂಚಾಯಿತಿ ಮೆಂಬರ್ಗಳೇ ಏನು ರಾಯಚೂರಿನ ಜಿಲ್ಲಾ ಪಂಚಾಯತಿ ಸಿಒಗೂ ಕೂಡ ಒಂದು ದೂರು ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದು. ಯಾವೆಲ್ಲ ಕಾಮಗಾರಿಗಳಿಗೆ ಎತ್ತುವಳಿ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಆ ಹಣವನ್ನು ಎತ್ತುವಳಿ ಮಾಡ್ಕೊಂಡಿದ್ದಾರೆ, ಯಾರೆಲ್ಲ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಆ ಗ್ರಾಮ ಪಂಚಾಯತಿಯ ಮೆಂಬರ್ಗಳಿಂದನೇ ತಿಳ್ಕೊಳ್ತೀನಿ. ಸರ್, ಏನೆಲ್ಲ ಎಷ್ಟು ಹಣ ಬಂದಿತ್ತು ನಿಮ್ಮ ಪಂಚಾಯತಿಗೆ, ಎಷ್ಟು ನಕಲಿ ದಾಖಲೆಗಳನ್ನು ಮಾಡಿಕೊಂಡು ಎತ್ತುವಳಿ ಮಾಡಿದ್ದಾರೆ ಸರ್?
ಈ ಸಾಲಿನಲ್ಲಿ 47 ಲಕ್ಷ ಬಂದಿದೆ ಸರ್. ಬಂದರೆ ನಮ್ಗೆ ಕೆಲಸ ಓಣಿಯಲ್ಲಿ ಅಭಿವೃದ್ಧಿ ಒಂದು ಸಲ ವಾರ್ಡ್ ಸಭೆ ಕರೆದಿಲ್ಲ, ಒಂದು ಸಲ ಗ್ರಾಮ ಸಭೆ ಕರೆದಿಲ್ಲ ಸರ್. ಕರೆದ್ರೆ ಇಲ್ಲಿ ನಾವು ಕೇಳಿದ್ರೆ ನೀವು ಬಂದಿಲ್ಲ ಅಂತ ಹೇಳ್ತಾರೆ. ನಕಲಿ ನಿಮ್ಗೆ ಮೆಸೇಜ್ ಕಳಿಸಿವಿ, ನೀವು ಯಾಕೆ ಬಂದಿಲ್ಲ, ನೀವು ನಾವು ಮಾಡಿ ಮೀಟಿಂಗ್ ಅಂತ ಇವ್ರು ಅಂತಾರೆ ಸರ್. ನಾವು ನೋಡಿದ್ರೆ ಊರುಗೊಳಗೆ ಕೆಲಸ ಪೈಪ್ಲೈನು ಮತ್ತು ಜನಗಳು ಬೈತಾರೆ ರೀ. ಅಕ್ಕ ನಮಗೆ ಬೈತಾರೆ, ಓಟ್ ಹಾಕಿವಿ ಮಾಡಲೇ ಬೋಳಿ ಮಗ ಅಂತಾರೆ ಸರ್. ಇಲ್ಲಿ ಕೇಳಿದ್ರೆ ಮಾಡಿ ಊರವ್ರು ಕೇಳಿ ಸರ್. ಒಂದು ಪೈಪ್ಲೈನು ಮೂರು ಮೂರು ತಿಂಗಳ ತಾವು ಮೇಲೆ ಮೇಲೆ ಮಾಡಿ ಕೇಸಿ PDO ಅಧಿಕಾರಿಗಳು ನೀರು ಒಡೆದೊಡೆದು ಹೋಗಕತ್ತಿದ್ದು. ನಾನು ಸ್ವಂತ ಕೈಲಿಂದ ದುಡ್ಡು ಹಾಕಿಸಿ ಮಾಡಿದ್ದೀನಿ ಸರ್. ಈಗ ದುಡ್ಡು ಕೊಡೋಕೆ ಇಲ್ಲಂತ ಫೋನ್ ಕೆಲಸನೇ ಮಾಡಿಲ್ಲ ಅಂತಾರೆ ಸರ್. ನೀವು ಬಂದು ನೀವು ನೋಡ್ಕೊಂಬಂದ್ರಿ ಸರ್. ಊರಾಗ ನೀನು ಒಂದು ತಿಂಗಳಾಯ್ತು ಕಂಟಿನ್ಯೂ ನೀರು ಬರಕತ್ತೆ ಸರ್.
ಇವಾಗ ಏನು ದೇವದುರ್ಗ ತಾಲೂಕು ಒಂದು ಭ್ರಷ್ಟಾಚಾರದಲ್ಲಿ ಮುಳುಗಿತ್ತು ಅನ್ನುವಂಥದ್ದು ಒಂದು 10-20 ವರ್ಷಗಳಿಂದ ಕೂಡ ಅದೇ ಮಾತು ಕೇಳಿ ಬರ್ತಿತ್ತು.
ಮುಳುಗಿದೆ ಸರ್, ಒಳ್ಳೆತನಕ್ಕಿಲ್ಲ ಸರ್.
ಆದ್ರೆ ಇಲ್ಲಿರುವಂತಹ ಅಧಿಕಾರಿಗಳು ಏನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಾ ಅಂತ,
ಅಧಿಕಾರಿಗಳು ಫುಲ್ಲು ನಿರ್ಲಕ್ಷ್ಯ ಮಾಡ್ತಾರೆ ಸರ್. ಇನ್ನೊಬ್ರು ದಬ್ಬಾಳಿಕೆ, ಒಬ್ಬೊಬ್ರು ದಬ್ಬಾಳಿಕೆಯಿಂದ ಅವ್ರ ಮಾತು ಕೇಳ್ತಾರೆ ಸರ್. ನಾವು ಸಾಮಾನ್ಯ ಗೆದ್ದಿರ್ತೀವಿ, ನಾವು ಅಮಾಯಕರು. ನಮ್ಮಂಥವ್ರಿಗೆ ದುಡ್ಡು ಕೆಲಸ ಇವತ್ತಿಗಾದ್ರೂ 1 ರೂಪಾಯಿ ಕೆಲಸ ಮಾಡಿಲ್ಲ ಸರ್. ನಾವೇನು ಮಾಡ್ಬೇಕು ರೀ? ನಾವೇನು ಅಲ್ಲಿ ಹೊಲ ಮನೆ ಮಾರ್ಕೋಬೇಕಂದ್ರೆ ಊರು ಜನ ದುಡ್ಡು ಏಜೆನ್ಸಿಗೆ ಹಾಕಿದ್ದಾರೆ ಸರ್.
ಯಾವ ರೀತಿ ಎತ್ತುವಳಿ ಮಾಡಿದ್ರು ದುಡ್ಡು ಅಂತ, ಯಾವ ಏಜೆನ್ಸಿ?
ಅಂಬರೀಷ್ ಅಂಗಡಿಗೆ ಅಂತೇಳಿ ಹಾಕಿ ಅಲ್ಲಿಗೆ ಹಾಕಿಸ್ತಾರೆ ಸರ್. ಎಲೆಕ್ಟ್ರಿಕಲ್ 21 ಲಕ್ಷ ಹಾಕಿದ್ದಾರೆ ಸರ್. ಮತ್ತು ಈ ಕಡೆ ಇದು ರಾಯಚೂರಲ್ಲಿ ಅದು ಯಾವ್ದು ಅಂಗಡಿಗೆ ಅದೊಂದು ಅಂಗಡಿಗೆ ಹಾಕಿದ್ದಾರೆ ಸರ್. ಇಲ್ಲಿ ನೋಡಿದ್ರೆ ಬಿಲ್ ನಕಲಿ ಬಿಲ್ ಹಚ್ಚಿ ತೋರಿಸ್ತಾರೆ ಸರ್.
ನಾವೇನು ಮಾಡೋದು ಕೇಳ್ರಿ ನಾವು ಸರ್, ಸಾರ್ವಜನಿಕ ನಾವೇನು ಕೊಡ್ಬೇಕು ಕೇಳ್ರಿ. ಊರಾಗ ಊರಾಗ ವಿದ್ಯುತ್ ಆಯ್ತು, ಇಲ್ಲಿ ಕೇಳ್ಬೇಕಂದ್ರೆ ಕೇಳಿಸ್ತಿರ್ತಾರೆ ಸರ್.
ಅಲ್ಲ, ಇವಾಗ ನಿಮ್ಮನ್ನ ಸಾರ್ವಜನಿಕರು ಆಯ್ಕೆ ಮಾಡಿ ಕಳಿಸಿರ್ತಾರೆ. ಇವತ್ತು ಯೋಜನೆಗಳನ್ನ ಮತ್ತೆ ಸರಿಯಾದ ಮೂಲಭೂತ ಸೌಕರ್ಯ ಕೊಡ್ರಿ ಅಂತ ಹೇಳಿ ಕಳಿಸಿರ್ತಾರೆ. ಇವತ್ತು ಪಂಚಾಯತಿಯವರೇ ನಿಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದ್ರೆ ನೀವು ಯಾಕೆ ಮೆಂಬರ್ ಆಗಿರ್ಬೇಕು ಅನ್ನೋದು?
ಮನೆ ದುಡ್ಡು ಹಾಕಿ ಮಾಡಿದ್ವಿ ಸರ್. ನಾವು ಕೇಳಿದ್ರೆ ಅಧಿಕಾರಿಗಳು ಇಲ್ಲಿ ಬರಲ್ಲ ಸರ್. ದೇವರಲ್ಲಿ ರಾಯಚೂರಲ್ಲಿ ಮನೇಲಿ ಇರ್ತಾರೆ ಅಧ್ಯಕ್ಷರು, ಇವತ್ತಿಗಾದ್ರೂ ಬರೋದಿಲ್ಲ. ಹೋಗಿ ಇಲ್ಲಿ ಬರ್ಸ್ಕೊಂಡು ಹೋಗ್ಬೇಕಂದ್ರೆ ಒಂದು ತಿಂಗಳು ಅಲ್ದಿನಿ ಸರ್, ಒಂದು 5,000 ರೂಪಾಯಿ ಸರ್. ನಾವು ಒಂದೇ ಸಲ ತಗೊಂಡಿನಿ 5,000 ರೂಪಾಯಿ ಇದೆ. ನೀವು ಇನ್ನಾದ್ರೂ ಈಗಾದ್ರೂ ನೋಡ್ಬೋದು ಸರ್. ನಾವು ಕೈಲಿಂದ ಹಾಕಿ ಎಷ್ಟು ದಿನ ಮಾಡಕೊಂಡ್ರಿ ದುಡ್ಡು ಹಾಕಿ.
ಇನ್ನೊಬ್ರು ಗ್ರಾಮಸ್ಥರು ಕೂಡ ಇದ್ದಾರೆ. ಯಾವೆಲ್ಲ ಯೋಜನೆಗೆ 47 ಲಕ್ಷ ರೂಪಾಯಿ ಹಣ ಬಂದಿತ್ತು, ಏನೆಲ್ಲ ಕಳಪೆ ಮಾಡಿದ್ದಾರೆ ಇವರಂತ?
ಹ್ಞೂ ರೀ. ಇಲ್ಲಿ ನೋಡ್ರಿ, ಶೌಚಾಲಯಗಳಂತೇಳಿ ಕೇಸಿ, ಚರಂಡಿ ಉಳಿತು ಅಂತಂತೇಳಿ, ಮತ್ತು ಮರ ಹಾಕೋದಂತೇಳಿ ಕೇಸಿ, CC ರೋಡ್ಗಳು ಮಾಡ್ತು ಅಂತೇಳಿ ಕೇಸಿ 40 ಮಾರ್ಚ್ ಒಂದೇ ತಿಂಗಳಲ್ಲಿ 22 ಲಕ್ಷ ಎತ್ತುವಳಿ ಮಾಡ್ಯಾರ ರೀ. ಅಂದರೆ ನೀವು ಪ್ರತಿಯೊಂದು ಗಮನಿಸೋರು, ಪ್ರತಿಯೊಂದು ಊರೊಳಗೆ ಚರಂಡಿನ ಹೂಳೆತ್ತಿಲ್ಲ. ಮತ್ತು ಇನ್ನೊಂದು CC road ಹಾಕಿವಿ ಅಂತೇಳಿ ಕೇಸಿ ಅದೊಂದು 4-5 ಲಕ್ಷ ಎತ್ಕೊಂಡ್ ತಿಂದಾರೆ, ಅದು ಸಮೇತ ಕೆಲಸಗಳಾಗಿಲ್ಲ. ಮತ್ತು ಇನ್ನೊಂದು ಮರ ಹಾಕಿವಿ ಅಂತೇಳಿ ಕೇಸಿ ಅದೊಂದು ಎತ್ತುವಳಿ ಮಾಡ್ಕೊಂಡ್ರೆ ಅವೆಲ್ಲ ಬರೀ ಬೋಕಸ್ ಮಾಡ್ಕೊಂಡ್ ತಿಂದಾರೆ. ಜನಸಾಮಾನ್ಯರು ಇಲ್ಲಿ ಯಾರು ಪ್ರಶ್ನೆ ಮಾಡೋಕೆ ಧೈರ್ಯ ಇಲ್ಲ ರೀ. ಯಾಕಂದ್ರೆ ಅಲ್ಲಿ ಪಂಚಾಯತ್ ಒಳಗೆ ದೊಡ್ಡವ್ರು ಇರ್ತಾರೆ, ಅವ್ರಿಗೆ ಯಾಕೆ ಹೋಗಿ ನಾವು ಪ್ರಶ್ನೆ ಮಾಡ್ಬೇಕು ಅಂತೇಳಿ ಕೇಸಿ ಭಾಳ ಹಿಂಜರಿತಾರೆ ಇಲ್ಲಿ.
ಪ್ರಶ್ನೆ ಮಾಡಿದ್ರೆ ಗುಂಡಗತಿ ದಬ್ಬಾಳಿಕೆ ಮಾಡ್ತಾರೆ ಸರ್. ನಾವು ಏನು ಮಾಡೋಕತ್ತು?
ಹಾಗಾಗಿ ಇವ್ರು ಯಾರು ಹೇಳಲ್ಲ ಕೇಳಲ್ಲ ಅಂತೇಳಿ ಕೇಸಿ ಮನಸ್ಸು ಹೆಚ್ಚು ಅವ್ರಿಗೆ ಎಷ್ಟು ಬೇಕಂತೇಳಿ ಕೇಸಿ ಕೆಲವೊಂದು ಎಲೆಕ್ಟ್ರಿಕಲ್ ಏಜೆನ್ಸಿ ಅಂಗಡಿಗೆ ಶಾಪ್ಗಳಿಗೆ ನಕಲಿ ಬಿಲ್ಗಳೆಲ್ಲ ಅಂಥವೆಲ್ಲ ಹಾಕ್ಯಂಡು ಕೇಸಿ ಒಂದು ಮಿನಿಮಮ್ ಅಂದರೆ ಮಾರ್ಚ್ ಒಂದೇ ತಿಂಗಳಲ್ಲಿ 22 ಲಕ್ಷ ಎತ್ಕೊಂಡು ತಿಂದಾರೆ. ಮತ್ತು ಇದೊಂದು ಇದೇ ಪ್ರಸ್ತುತ ತಿಂಗಳೊಳಗೆ 13ರಿಂದ 20 ಲಕ್ಷ ತನಕ ಎತ್ತುವಳಿ ಮಾಡ್ಯಾರ ಸರ್.
ಯಾರಿಗೆ ದೂರು ಕೊಟ್ಟಿರಿ ಇವಾಗ?
ನಾವು ತಾಲೂಕ್ ಪಂಚಾಯತಿಗೂ ದೂರು ಕೊಟ್ಟಿವ್ರಿ, ಮತ್ತು ಜಿಲ್ಲಾ ಪಂಚಾಯತಿಗೂ ದೂರು ಕೊಟ್ಟಿವ್ರಿ. ಅದ್ರ ಬಗ್ಗೆ ಜಾಸ್ತಿ ಕೇರ್ ಮಾಡಿಲ್ಲ ಸರ್ ಅವರು. ಈಗ ಎಲ್ಲ ಪ್ರಸ್ತುತ ಮೆಂಬರ್ಗಳು ಎಲ್ಲ ಕಲಿತು ಇದು ಮಾಡಿ ಸಲುವಾಗಿ ಇವಾಗ ಸ್ವಲ್ಪ ಬಿಸಿ ಮುಟ್ಟಿದ್ರು ಅವ್ರಿಗೆ. ಕೆಲವೊಂದು ಮತ್ತು ಇನ್ನೊಂದು ಬೀದಿ ದೀಪಗಳು ಪ್ರತಿಯೊಂದು 5 ಹಳ್ಳಿಗೆ ಬೀದಿ ದೀಪಗಳು ಹಾಕಿವಿ ಅಂತೇಳಿ ಕೇಸಿ ಮಿನಿಮಮ್ ಅಂದ್ರೆ ಒಂದು 5-6 ಲಕ್ಷ ಮೇಲೆ ಎತ್ತುವಳಿ ಮಾಡ್ಯಾರ ಸರ್.
ಹಾಕಿಲ್ಲ ಸರ್.
ಯಾವ ಒಂದು ಕಂಬಗಳಿಗೆ ಲೈಟ್ ಹಾಕಿಲ್ಲ ರೀ. ಇನ್ನೂ ಒಂದು ಏನಾದರೂ ಒಂದು ಸಮಸ್ಯೆ ವೈರ್ಗೀರ್ ಫಿಟ್ ಮಾಡ್ಕಂತೇಳಿ ಊರೊಳಗೆ ಬಂದಾಗ ಆ ಕಂಬಕ್ಕೆ ಲೈಟ್ ಇಲ್ಲ ರೀ, ನಾವು ನಾನು ಕೊಡಿಸ್ತೀನಿ ಇದು ಹಾಕ್ರಿ ಅಂತ ಹೇಳಿ ಕೇಸಿ ಲೈಟ್ ಕೊಟ್ರು ನಾವು ಹಾಕಲ್ಲ ಅಂತಾರೆ ರೀ.
ಎಷ್ಟು ಎತ್ತುವಳಿ ಮಾಡಿರ್ತಾರೆ ಟೋಟಲ್?
ಅದ್ರಲ್ಲಿ ಮಿನಿಮಮ್ ಅಂದ್ರೆ ಒಂದು 5-6 ಲಕ್ಷ ಎತ್ತುವಳಿ ಆಗ್ಯಾರ ಸರ್. ಐದು ಹಳ್ಳಿಗೆ ಬೀದಿ ದೀಪಗಳು ಹಾಕಿ ಅಂತೇಳಿ ಕೇಸಿ ಇದು ಮಾಡ್ಯಾರ ಸರ್, ಬಿಲ್ ಮಾಡ್ಯಾರ. ಯಾವ ನೀವು ಹೋಗಿ ಗಮನಿಸ್ಬೋದು ನೀವು, ಯಾವ ಕಂಬಗಳಿಗೆ ಹೊಸ ಲೈಟ್ಗಳಿಲ್ಲ ಏನಿಲ್ಲ ರೀ.
ಇದಿಷ್ಟು ಇಲ್ಲಿ ಗ್ರಾಮಸ್ಥರ ಮತಾಗಿರುವಂಥದ್ದು. ಏನು ಪಂಚಾಯತ್ ರಾಜ್ ಗ್ರಾಮ ಪಂಚಾಯತಿಯ ಸಚಿವರು ಆಗಿರುವಂಥದ್ದು, ನಿಮ್ಮ ಏನು ಒಂದು ಗ್ರಾಮ ಮೆಂಬರ್ಗಳೇ ಇವತ್ತು ಈ ದೂರನ್ನು ಕೂಡ ಇವತ್ತು CO ಮತ್ತೆ ಸರ್ಕಾರಕ್ಕೆ ನೀಡ್ತಾ ಇರುವಂಥದ್ದು. ಇನ್ನಾದರೂ ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ತನಿಖೆ ಮಾಡಿ ಅವರನ್ನು ಒಂದು ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡಿ ಇಲ್ಲಿ ಗ್ರಾಮಕ್ಕೆ ಅಭಿವೃದ್ಧಿ ಆಗುವಂಥ ಕೆಲಸ ಆಗ್ಬೇಕನ್ನುವಂಥದ್ದು ಇಲ್ಲಿ ಗ್ರಾಮಸ್ಥರು ಮತ್ತೆ ನಮ್ಮದು ಕೂಡ ಆಶಯ ಆಗಿರುವಂಥದ್ದು. Anil Kumar, guarantee news, Raichur.
ಮೂಲಭೂತ ಸೌಲಭ್ಯಗಳಿಗಾಗಿ ನಕ್ಸಲರನ್ನ ಮಲೆನಾಡು ನೆನೆತ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ನಾವು ನಕ್ಸಲರಾಗಿದ್ರೆ ಮೂಲಭೂತ ಸೌಲಭ್ಯ ಸಿಗ್ತಾ ಇತ್ತು ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ರಸ್ತೆ ಸೇರಿ ಮೂಲಭೂತ ಸೌಲಭ್ಯಕ್ಕಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ ಈ ಊರಿನ ಜನ. ಚಿಕ್ಕಮಗಳೂರಿನ ಕಳಸ ತಾಲೂಕಿನ ಕುಗ್ರಾಮದ ಶೋಚನೀಯ ಸ್ಥಿತಿ ಇದು.
ಹಾದಿ ಓಣಿ ಗ್ರಾಮದ ಬುಡಕಟ್ಟು ಜನಾಂಗದವರ ಶೋಚನೀಯ ಸ್ಥಿತಿ. 40 ವರ್ಷಗಳಿಂದ ತೆಪ್ಪದಲ್ಲೇ ಭದ್ರಾ ನದಿಯನ್ನ ದಾಟಿ ಬದುಕ್ತಾ ಇದ್ದಾರೆ ಬುಡಕಟ್ಟು ಜನ. ತೆಪ್ಪ ಇಲ್ಲದೆ ಇದ್ದಿದ್ರೆ ಇವರ ಬದುಕು ಸಾಗೋದೇ ಇಲ್ಲ. ಅಪ್ಪಿ ತಪ್ಪಿ ಪ್ರವಾಹ ಏನಾದ್ರೂ ಬಂತು ಅಂತಂದ್ರೆ ಇವರ ಕತೆ ಮುಗಿದೇ ಹೋಯ್ತು ಅಂತ ಅರ್ಥ. ನದಿಯಲ್ಲಿ ನೀರು ತಗ್ಗುವವರೆಗೂ ಕೂಡ ಯಾರೂ ಕೂಡ ಊರನ್ನ ದಾಟೋದಕ್ಕೆ ಆಗೋದಿಲ್ಲ. ಜಲ ದಿಗ್ಬಂಧನವಾದ್ರೆ ಇಡೀ ಗ್ರಾಮಸ್ಥರೇ ಪರದಾಡ್ಬೇಕಾಗತ್ತೆ. ಯಾರಾದ್ರೂ ಇನ್ ಕೇಸ್ ಸತ್ರು ಅಂತಂದ್ರೆ ಮುಗೀತು, ಹೆಣವನ್ನೂ ಕೂಡ ತೆಪ್ಪದಲ್ಲೇ ಸಾಗಿಸ್ಬೇಕಾದಂತಹ ಪರಿಸ್ಥಿತಿ. ರಸ್ತೆ ಮಾಡ್ಕೊಡಿ ಸ್ವಾಮಿ ಅಂತ ಹೇಳಿದ್ರೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ರಸ್ತೆ ಇರ್ಲಿ, ಅಟ್ಲೀಸ್ಟ್ ತೂಗು ಸೇತುವೆಯನ್ನಾದ್ರೂ ಮಾಡ್ಕೊಡಿ ಅಂತ ಜನ ಬೇಡ್ಕೊಳ್ತಾ ಇದ್ದಾರೆ. ಸೌಲಭ್ಯ ಒದಗಿಸೋಕೆ ಆಗದೆ ಇದ್ರೆ ದಯಾಮರಣವನ್ನ ಕೊಟ್ಬಿಡಿ. ಮೂಲ ಸೌಕರ್ಯಕ್ಕಾಗಿ ಅಂಗಲಾಚ್ತಾ ಇದ್ದಾರೆ ಹಾದಿ ಓಣಿ ಗ್ರಾಮಸ್ಥರು. ನೋಡಿ, ಸಾಮಾನ್ಯವಾಗಿ ನಾವೇನಾದ್ರೂ ಬೆಂಗಳೂರಿನಲ್ಲಿ ಮಳೆ ಬಂದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ರಸ್ತೆ ಕಂಪ್ಲೀಟ್ ಆಗಿ ಮುಳುಗೋಗಿದೆ, ಹಾಗಾಗ್ಬಿಟ್ಟಿದೆ, ಹೀಗಾಗ್ಬಿಟ್ಟಿದೆ ಅಂತ ಹೇಳಿ ಜನ ಪರದಾಟವನ್ನ ನಡೆಸ್ತಾರೆ, ಇಡೀ ಶಾಪ ಹಾಕ್ತಾರೆ. ಪಾಪ ಈ ಓಣಿ ಗ್ರಾಮಸ್ಥರನ್ನ ನೋಡಿ ಒಮ್ಮೆ ಯಾವ ರೀತಿಯಾಗಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಮೂಲಭೂತ ಸೌಲಭ್ಯಗಳಿಗಾಗಿ ಇದೀಗ ನಕ್ಸಲರಾಗಬೇಕಾಗಿತ್ತು ಅನ್ನುವಷ್ಟರ ಮಟ್ಟಿಗೆ ಅವರ ಮನಸ್ಥಿತಿ ತಲುಪಿದೆ ಅಂತಂದ್ರೆ ನೋಡಿ ಯಾವ ಮಟ್ಟಿಗೆ ಅವರ ಪರಿಸ್ಥಿತಿ ಇರಬೇಕು ಅಂತ ಹೇಳಿ. ಮಳೆಗಾಲ ಶುರುವಾಯಿತು ಅಂತಂದ್ರೆ ಮುಗೀತು ಅವರ ಪರಿಸ್ಥಿತಿ.
ಮಾತಾಡಿ ಮಾತಾಡಿ ಸಾಕಾಯ್ತು ನಮ್ಗೆ.
ಎಲ್ಲವನ್ನ ಕೂಡ ಮೊದಲೇ ತಯಾರಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಬೇಕಾದಂತಹ ಮನೆ ಸಾಮಗ್ರಿಗಳು ಎಲ್ಲವನ್ನ ಕೂಡ ಒಂದ್ 2-3 ತಿಂಗಳಿಗೆ ಆಗುವಷ್ಟು ಇಟ್ಕೊಂಡಿರ್ಬೇಕು. ಅಷ್ಟ್ರ ಮಟ್ಟಿಗೆ ಪರಿಸ್ಥಿತಿ.
ಯಾರೋ ರಾಜಕೀಯದವರು ಇದಾರೆ ಅಂದ್ರೆ ರಾಜಕೀಯದವರು ಹಾಗಾದ್ರೆ ಒಂದು ಯಾರೊಂದು ಎಸ್ಟೇಟ್ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಎಸ್ಟೇಟ್ ಒಂದು ಓನರು ಒಬ್ಬ ಮನೆ ಮಾಡ್ಕೊಂಡು ಇಡೀ ಅವನೇ ಮಾಡ್ಕೊಬೇಕಂತ ಹೇಳಿದ್ದ. ಆದಾಗ ಸರ್ಕಾರ ಸತ್ತೋಗಿದ್ಯಾ? ನಮ್ಗೆ ಜಾಗ ಕೊಟ್ಟಿಲ್ವ ಇಲ್ಲಿ? ಅವ್ರ ಹತ್ರ ಫೈಟ್ ಮಾಡ್ಬೇಕು. ಸರ್ಕಾರ ಜಾಗ ಇದಿಲ್ಲ, ಒಂದ್ ಮನೆಗೆ ಹೋಗ್ಬೇಕಾದ್ರೆ ಒಂದ್ ಜಾಗ ಈ ಸುಪ್ರೀಂ ಕೋರ್ಟ್ ರಾಡ್ ಇದೆ ಅಂತಲ್ಲ, ಅಡ್ರೆಸ್ ಆಗಿದೆ ಅಂತಲ್ಲ, ಯಾವ್ದೇ ಒಂದು ಮನೆಗಳಿಗಾಗ್ಲಿ ಒಂದ್ ಇದಕ್ಕಾಗ್ಲಿ ಅಭಿಷನ್ ಮಾಡಂಗಿಲ್ಲ, ಬಿಟ್ಟು ಕೊಡ್ಬೇಕಂತೇಳಿ. ಎಲ್ಲಿ ಕಾನೂನು ಇದೆ? ಕಾನೂನು ಮಾತ್ರ ಇರೋದು ನಮ್ಗೆ ಏನ್ ಕೊಟ್ಟಿದ್ದಾರೆ ಅಂತ ನಾನು ಕೇಳೋದು. ಸುಪ್ರೀಂ ಕೋರ್ಟ್ ರಾಸ್ ಆಗಿದೆ ಅಂತಲ್ಲ.
ಅಂದರೆ ದೊಡ್ಡವರಿಗೊಂದು ಕಾನೂನು, ಪಾಪದವರಿಗೊಂದು ಕಾನೂನು.
ಹಾ, ದೊಡ್ಡವರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು. ಈಗ ಅಲ್ಲಿ ಹೋಗ್ತಾರೆ, ಈಗ ಇವ್ರು ಬರೋದೇನು ಅಧಿಕಾರಿ ಗೊತ್ತಲ್ಲ, ಅಲ್ಲಿಗೆ ಬರೋದು ಫಸ್ಟ್.
ಮೆಣಸಿನ ಒಂದು ವಿಚಾರದ ಹೇಳ್ಬೇಕಂದ್ರೆ, ಒಂದು ಕಾಲದಲ್ಲಿ ಏನು ಇರ್ಲಿಲ್ಲ ಮೆಣಸಿನ ಅಡ್ಡ. ಅಲ್ಲಿ ನಮ್ಮ ಶೋಭಾ ಕರಂದ್ಲಾಜೆ ಮಿನಿಸ್ಟರ್ ಆಗಿದ್ದ ಟೈಮಲ್ಲಿ ಅಲ್ಲಿ ಒಂದು ನೆಕ್ಸ್ಟ್ ಒಂದು ಒಬ್ಬರ ನಮ್ಮ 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 ಜಾತಿಯವರ ಒಬ್ಬರನ್ನ ಹತ್ಯೆ ಮಾಡಿಬಿಟ್ರು ಅವರು. ಹತ್ಯೆ ಮಾಡಿದ ಸಂದರ್ಭದಲ್ಲಿ ಅವಾಗ ಅವರಿಗೆ ಆ ಮೂಲಭೂತ ಸೌಕರ್ಯ ಏನು ಇರ್ಲಿಲ್ಲ ಅಲ್ಲಿ. ಅಲ್ಲಿಗೆ ರಸ್ತೆ ಆಯ್ತು, ಹೈವೇ ರೋಡ್ ಆಗಿದೆ, ಅಲ್ಲಿ ಹೈವೇ ರೋಡ್ ಆಗಿದೆ, ಕರೆಂಟ್ ಬೆಳಕಿದೆ, ಎಲ್ಲ ವ್ಯವಸ್ಥೆ ಇದೆ. ಈಗ ನೋಡಿ, ಹೋದ ವರ್ಷದಿಂದ ನಮ್ಮ ಕೆಂಪು ಸೇನೆ ಅಂತ ಹೇಳ್ತಾರೆ ನಕ್ಸಲರು, ಅವರನ್ನು ಈಗೆಲ್ಲ ಶರಣಾಗಿದ್ದಾರೆ. ನನ್ನ ಅಭಿಪ್ರಾಯ ಹೇಳ್ಬೇಕಂದ್ರೆ ಅಂತ ಒಂದು.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಭರತ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಭರತ್, ಚಿಕ್ಕಮಗಳೂರಿನ ಕಳಸಾ ತಾಲೂಕಿನ ಕುಗ್ರಾಮದ ಶೋಚನೀಯ ಸ್ಥಿತಿಯನ್ನ ನಾವು ಕೂಡ ಗಮನಿಸ್ತಾ ಇದ್ದೀವಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ರಸ್ತೆ ಮಾಡ್ಕೊಡೋಕ್ಕೂ ಯೋಗ್ಯತೆ ಇಲ್ಲ, ಅಟ್ಲೀಸ್ಟ್ ಒಂದು ತೂಗು ಸೇತುವೆಯನ್ನು ಕೂಡ ಮಾಡ್ಕೊಡೋಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಜನ ಇನ್ನೇನು ಮಾಡ್ತಾರ್ರಿ? ನಕ್ಸಲರನ್ನ ನೆನಿದೆ. ಭರತ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ರೈಟ್, ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಮತ್ತೊಮ್ಮೆ ಸಂಪರ್ಕವನ್ನ ಮಾಡ್ತೀವಿ. ನೋಡಿ, ನಕ್ಸಲರನ್ನ ನೆನಿತಾರೆ ಅಂತಂದ್ರೆ ಜನ ಎಷ್ಟರ ಮಟ್ಟಿಗೆ ಅವರ ಪರಿಸ್ಥಿತಿ ನಿರ್ಮಾಣ ಆಗಿರ್ಬೇಕು ಅಂತ ಹೇಳಿ. ಮತ್ತೆ ಅಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಮಕ್ಕಳಿದ್ರೆ ಶಾಲೆಗೆ ಹೋಗ್ಬೇಕು, ಕಾಲೇಜಿಗೆ ಹೋಗ್ಬೇಕು ಅಂತಂದ್ರೆ ಏನ್ ಗತಿ ಅಂತ ಹೇಳಿ. ನಿಜಕ್ಕೂ ತೆಪ್ಪದಲ್ಲೇ ಪ್ರಯಾಣವನ್ನ ಬೆಳೆಸಬೇಕು. ಒಂದು ಗಾಡಿ ತೆಗೆದುಕೊಳ್ಳೋ ಹಾಗಿಲ್ಲ, ಒಂದು ಸೈಕಲ್ ಓಡಾಟ ಮಾಡುವ ಹಾಗಿಲ್ಲ, ಅಷ್ಟರ ಮಟ್ಟಿಗೆ ಅವ್ರ ಪರಿಸ್ಥಿತಿ ಇದೆ. ಡೀಟೇಲ್ಸ್ ಕೊಡ್ತಾರೆ ಭರತ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಭರತ್. ನೋಡಿ, ದೊಡ್ಡವರಿಗೆ ಮಾತ್ರ ನ್ಯಾಯನ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬುಡಕಟ್ಟು ಜನಾಂಗದವರ ಪರಿಸ್ಥಿತಿ ನೋಡ್ತಾ ಇದ್ರೆ ನಿಜಕ್ಕೂ ಅಯ್ಯೋ ಪಾಪ ಅಂತ ಅನ್ಸುತ್ತೆ. ಒಂದು ದಾರಿ ಮಾಡ್ಕೊಡೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಏನ್ ಗತಿ ಅಂತ ಹೇಳಿ, ಎಲ್ಲಿ ಹೋಗಿ ಸಾಯ್ಬೇಕು ಪಾಪ ಅಲ್ಲಿನ ಜನ ಅಂತ.
ರಮ್ಯಾ, ಚಿಕ್ಕಮಗಳೂರು ಜಿಲ್ಲೆ ಅಂದ್ರೆ ಸಾಕಷ್ಟು ಹೆಸರು ಮಾಡಿರತಕ್ಕಂಥ ಜಿಲ್ಲೆ. ಒಂದು ಮಲೆನಾಡು ಜೊತೆಗೆ ಪ್ರವಾಸಿ ತಾಣಗಳ ಸ್ವರ್ಗ ಅಂತಕ್ಕಂಥ ಒಂದು ಬಿರುದನ್ನ ಪಡ್ಕೊಂಡಿದೆ. ಸೊ ಇಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ. ಅದ್ರ ಜೊತೆಯಾಗಿ ಇಲ್ಲಿ ಏನು ಸಾಕಷ್ಟು ಒಂದು ಜನ ಬರ್ತಿರೋದ್ರ ಜೊತೆಗೆ ಇಲ್ಲಿ ಮತ್ತೊಂದು ಹೆಸರಿಂದ ಒಂದು ಕುಖ್ಯಾತಿಯನ್ನ ಪಡೆದುಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಕಾರಣ ಏನಂದ್ರೆ ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಭಾಗದಲ್ಲಿ ಹಲವು ಭಾಗದಲ್ಲಿ ಇನ್ನೂ ಕೂಡ ಕುಗ್ರಾಮಗಳು ಇರುವಂತಕ್ಕಂಥದ್ದು. ಸೊ ಅಲ್ಲಿ ಒಂದು ಮೂಲ ಸೌಕರ್ಯದ ಸೌಲಭ್ಯ ಕೂಡ ಇನ್ನು ವಂಚಿತವಾಗಿ ಉಳಿದಿರ್ತಕ್ಕಂಥ ಅನೇಕ ಗ್ರಾಮಗಳು ಕಂಡು ಬರ್ತವೆ. ಸೊ ಅದೇ ಮಾದರಿಯಲ್ಲಿ ಕಳಸಾ ತಾಲೂಕಿನ ಈ ಒಂದು ಆದಿಹೋಣಿ ಅಂತಕ್ಕಂಥ ಒಂದು ಏನು ಗ್ರಾಮ ಇದೆ. ಸೊ ಈ ಒಂದು ಗ್ರಾಮದಲ್ಲಿ ಸುಮಾರು 40 ವರ್ಷಗಳಿಂದ ಹಲವು ಕುಟುಂಬಗಳು ವಾಸ ಮಾಡ್ತಾ ಇದೆ. ಆದ್ರೆ ಈ ಒಂದು ಕುಟುಂಬಗಳು ಏನು ವಾಸ ಮಾಡ್ತಿದೆ ಅವರು ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕಾರಣ ಏನಂದ್ರೆ ಮಳೆಗಾಲ ಬಂತಂದ್ರೆ ಇವರು ಏನು ಒಂದು ಮೂಲ ಸೌಲಭ್ಯಗಳು ಅಂದ್ರೆ ಏನು ದಿನ ಬಳಕೆಯ ವಸ್ತುಗಳಿರ್ಬೋದು ಅಥವಾ ಯಾವ್ದಾದ್ರು ತುರ್ತು ಸಂದರ್ಭಗಳಲ್ಲಿ ಆಸ್ಪತ್ರೆಗೆ ತೆರಳೋದಕ್ಕಿರ್ಬೋದು. ಸೊ ಅವರೆಲ್ಲರೂ ಕೂಡ ಒಂದು ತೆಪ್ಪವನ್ನೇ ಬಳಸಬೇಕಾಗ್ತದೆ. ಕಾರಣ ಏನು ಅಂದ್ರೆ ಭದ್ರಾ ನದಿಯಲ್ಲಿ ನೀರಿನ ಪ್ರಮಾಣ ಏರಿಕೆ ಆಗುತ್ತೆ. ಹಾಗಾಗಿ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ದಾಟ್ಬೇಕಾದ್ರೆ ಸೊ ಇವರು ಭದ್ರಾ ನದಿಯನ್ನೇ ದಾಟ್ಕೊಂಡು ಹೋಗ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಒಂದು ಸೇತುವೆಯನ್ನ ನಿರ್ಮಿಸ್ಕೊಡಿ, ಇಲ್ಲ ಒಂದು ಸುಸಜ್ಜಿತವಾದ ಒಂದು ರಸ್ತೆಯನ್ನ ನಿರ್ಮಾಣ ಮಾಡ್ಕೊಡಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ವರ್ಷಗಳಿಂದ ಅಲ್ಲಿನ ಗ್ರಾಮಸ್ಥರು ಮನವಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಆದ್ರೆ ಇದುವರೆಗೂ ಕೂಡ ಯಾವುದೇ ಜನ ಪ್ರತಿನಿಧಿಗಳಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಅವರು ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿಕೊಡೋದಕ್ಕೆ ಮುಂದಾಗಿಲ್ಲ ಅಂತಕ್ಕಂಥ ಒಂದು ಆರೋಪವನ್ನ ಅಲ್ಲಿನ ಗ್ರಾಮಸ್ಥರು ಮಾಡ್ತಿರುವಂತದ್ದು. ಅದೇ ಮಾದರಿಯಲ್ಲಿ ಮತ್ತೊಂದು ಗಂಭೀರವಾದ ವಿಚಾರವನ್ನ ಅವರು ಉಲ್ಲೇಖ ಮಾಡ್ತಾರೆ ಅಲ್ಲಿನ ಗ್ರಾಮಸ್ಥರು. ಏನು ಈ ಒಂದು ನಕ್ಸಲರಿಗಾದ್ರೆ ಸಾಕಷ್ಟು ಸೌಲಭ್ಯಗಳನ್ನ ನೀಡ್ತಾರೆ, ಸೊ ನಾವು ಅದೇ ಹಾದಿಯನ್ನ ಹಿಡಿಬೇಕಾಗುತ್ತಾ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೂಡ ಅಲ್ಲಿನ ಗ್ರಾಮಸ್ಥರು ಮಾಡ್ತಿರುವಂತದ್ದು. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ಭರತ್. ಇವಿಷ್ಟು ಕರ್ನಾಟಕ ವಾರ್ತೆಯ ಹೈಲೈಟ್ಸ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
May I come in?
5 ವರ್ಷ ನಾನೇ ಸಿಎಂ, ಗೊಂದಲಗಳಿಗೆ ಫುಲ್ ಸ್ಟಾಪ್.
ತಾವು 5 ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.